पिछले चुनाव में हमने कॉन्स्टिट्यूशन की रक्षा की संविधान की रक्षा की थी कल चुनाव ना उस संविधान रक्षण न मार देवी संविधान न के ना, ना देवे ये जो किताब है इसमें भारत की हजारों साल की विचारधारा है ये ಪವಿತ್ರವಾದಂತಹ ಪುಸ್ತಕ ಏನಿದೆ ಈ ಪವಿತ್ರವಾದಂತಹ ಗ್ರಂಥದಲ್ಲಿ ಭಾರತ ದೇಶದ ಸಾವಿರಾರು ವರ್ಷಗಳ ಇತಿಹಾಸ ಅಡಗಿದೆ ಇಸ್ಮೇ ಮಹಾತ್ಮ ಗಾಂಧಿ ಅಂಬೇಡ್ಕರ್ ಜಿ ಜವಾಹರ್ಲಾಲ್ ನೆಹರು ಸರ್ದಾರ್ ಪಟೇಲ್ ಕಿ ಆ ಗುಂಜತಿ ಹೇ ಈ ಒಂದು ಪವಿತ್ರವಾದ ಗ್ರಂಥದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜವಾಹರಲಾಲ್ ಲಾಲ್ ನೆಹರು ಜಿ ಅವರು ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರ ಧ್ವನಿ ಇದರಲ್ಲಿ ನಮಗ್ ಕೇಳ ಬರ್ತಾ ಇದೆ ಮಗರ್ ಮಗಾಬಿ ನಾರಾಯಣ ಗುರು ಫೂಲೆಜಿ ಇನ್ಕೆ ಬಿ ಒಂದು ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಕೇಳಬರ್ತಾ ಇದೆ ಇಸ್ಕಿ ನೀವ್ इसका फाउंडेशन वन मैन वन वोट ये ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ ಅನಂತದ್ದು ಅದರ ಅಡಿಪಾಯ ہر હિન્દુસ્તાની નાગરિક કો یہ ಸಂವಿಧಾನ ایک वोट का अधिकार देता है ప్రతి ಒಬ್ಬ ಭಾರತೀಯ ಪ್ರಜೆಗೂ ಕೂಡ ಈ ಸಂವಿಧಾನ ಪುಸ್ತಕದ ಮುಖಾಂತರವಾಗಿ ಒಂದೇ ಒಂದು ಮತದ ಹಕ್ಕು ಎಲ್ಲರಿಗೂ ಕೂಡ ಕೊಡಂತದ್ದು ಪಿಣ ಮೇಲೆ ಇಸ್ ಪರ ಆಕ್ರಮಣ ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಪ್ರಹಾರಗಳನ್ನ ಮಾಡಿದ್ದಾರೆ ಹಿಂದೂಸ್ತಾನಿ ಸಂಸ್ಥಾ ಕೋ ಇಸ್ ಪರ ಆಕ್ರಮಣ ಭಾರತ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನ ಮುಗಿಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು ಪಿಚಲೆ ಚುನಾವಣೆ ಹಮಾರೇ ಸಾಮನೆ ಸವಾಲ ಕಳೆದ ಚುನಾವಣೆಯಲ್ಲಿ ನಮ್ಮೆಲ್ಲರ ಮುಂದೆ ಒಂದು ಪ್ರಶ್ನೆ ಉದ್ಭವಿಸಿತು ಲೋಕಸಭಾ ಕ ಚುನಾವ उसके बाद महाराष्ट्र का चुनाव होता है लोकसभा चुनाव आयतु आ लोकसभा चुनाव महाराष्ट्र राज्य विधानसभा चुनाव लोकसभा में हमारा गठबंधन महाराष्ट्र के चुनाव को जीतता है महाराष्ट्र के लोकसभा चुनाव नम इंडिया मैत्रीकूट अल तक चुनाव ಜಯನ ಸಾಧಿಸುತ್ತೆ اور پھر 4 مہینے بعد بی جے پی مہاراشٹر میں বিধানসভা جیتتی ہے۔ आजाद ನಂತರ ನಾಲ್ಕು ಕೇವಲ ನಾಲ್ಕು ತಿಂಗಳಲೇ بی جے پی ಅಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸುತ್ತೆ. ಆಶ್ಚರ್ಯಜನಕ ನತೀಜಾ تھا۔ ಇವತ್ತು ಅದರ ಪರಿಣಾಮ ಏನಾಗಿದೆ? हमने पता लगाया तो पता लगा कि 1 करोड़ नए वोटरों ने वोट किया विधानसभा में इवतना ना फलश दत् हेन विधानसभा चुनाव को मतदान माध्यम अंत एक करोड़ नए लोग जिन्होंने लोकसभा में अपना वोट नहीं डाला था जादू से ये विधानसभा में वोट डालने निकला है जना ಲೋಕಸಭೆಯ ಚುನಾವಣೆಯಲ್ಲಿ ಯಾರು ಮತ ಹಾಕಿರ್ಲಿಲ್ವೋ ಆ ಜನ ಒಂದು ಕೋಟಿ ಜನ ಹೊಸದಾಗಿ ಮಹಾರಾಷ್ಟ್ರದಲ್ಲಿ ನಡೆದಂತಹ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾನ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ ಜಹಾ ನಯ ವೋಟರ್ ಆಯ್ ಪರ್ ಬಿಜೆಪಿ ಚುನಾವ್ ಜಿತಿ ಅದರ ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಜಯನ ಸಾಧಿಸುತ್ತೆ ಹಮಾರೆ ಗಟಬಂಧನ್ ಕೆ ವೋಟ್ ಕಮ್ ನೆ ನಮ್ಮ ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವುದೇ ಒಂದು ಚೂರು ಕೂಡ ಕಡಿಮೆ ಆಗಿಲ್ಲ ಜನೇ ಹಮೆ ಲೋಕಸಭಾ ಮೇ ಮೇಲೆ ಉತ್ತನೆ ಹಮೆ ವಿಧಾನಸಭಾ ಮೇಲೆ ನಮ್ಗೆ ಲೋಕಸಭೆಯ ಚುನಾವಣೆಯಲ್ಲಿ ಎಷ್ಟು ಮತಗಳು ನಮ್ಗೆ ಸಿಕ್ಕಿತ್ತು ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮ್ಗೆ ಅಷ್ಟೇ ಮತ ಸಿಕ್ತು ಅವ್ರ ಸಾರೆಗೆ ಸಾರೆ ಜೋ ವೋಟರ್ ಬಡಾಯ್ ಗಾಯ ಬಿಜೆಪಿ ಖಾತೆ ಮೇ ಗಾಯ್ ಆದ್ರೆ ಹೊಸದಾಗಿ ಏನು ಮತಗಳನ್ನ ಪಟ್ಟಿಗೆ ಸೇರ್ಸಿದ್ರು ಆ ಎಲ್ಲಾ ಮತಗಳು ಕೂಡ बीजेपी ಪಕ್ಷದ ತೆಕ್ಕಿಗೆ ಓದಂತಾಗಿದೆ ಆ ದಿನ हमने डिसाइड किया कि कुछ ना कुछ दाल में काला है आवತ್ತು ನಾವು தீர்ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಸ್ಪದವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕಮೇ ہماری जो सर्वेस थी हमारी जो पोलिंग थी हमें 16 15 या 16 सीट दे रही थी ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆ ಸಂದರ್ಭದಲ್ಲಿ ನಾವು ನಡೆಸಿದಂತ ಆಂತರಿಕವಾದಂತಹ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮ್ಗೆ ಹದಿನೈದರಿಂದ ಹದಿನಾರು ಸೀಟ್ ಬಂದೇ ಬರುತ್ತೆ ಸೋಲೋ ಜೀತನ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ಗಳನ್ನ ನಾವು ಗೆಲ್ಲೇ ಬೇಕಂತೇಳಿ ಜೀತೆ ನೋಮ ಆದ್ರೆ ನಮ್ಗೆ ಫಲಿತಾಂಶ ಸಿಕ್ಕಿದಾಗ ಗೆಲುವಾಗಿದ್ದು ಒಂಬತ್ತೆ ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ ಸೀಟೆ ಹಾರೇ ನಾವು ಎಲ್ಲ ಈ ರೀತಿಯಾದಂತಹ ಚುನಾವಣೆಗಳು ಈ ಕಾರಣದಿಂದಾನೇ ನಾವು ಸೋತಿದ್ದ ಚುನಾವಣೆ ಆಯೋಗ ಸಾಫ್ಟ್ ಕಾಪಿ ವೋಟರ್ ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮ್ಗೆ ಡಿಜಿಟಲ್ ಕಾಪಿ ಕೊಡ್ರಿ ನಮ್ಮ ಮತದಾರರ ಪಟ್ಟಿ ಅಂತ ಹೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಚುನಾವಣೆ ಆಯೋಗ ಆ ಮನವಿನ ನಿರಾಕಾರ ಮಾಡ್ತಾ ಇದ್ವಿ ನೈ ದಿರ್ ಕಾನೂನು ಬದಲ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನ ಬದಲಾಯಿಸಿ ಬಿಟ್ಟಿದ್ದಾರೆ ದಿನ ಪೈತಾಲಿಶ ದಿನ ವೀಡಿಯೋಗ್ರಾಫಿ ರದ್ದು ಖતમ कर देना चाहिए डिस्ट्रॉय कर देना चाहिए अदर ಜೊತೆಗೆ ಹೊಸ ಆದೇಶನ ಓಡಸಿ ಚುನಾವಣಾ ಮತಗಟ್ಟೆಗಳಲ್ಲಿ ರೆಕಾರ್ಡಿಂಗ್ ಆದಂತ ವಿಡಿಯೋನ 45 ದಿನದ ಒಳಗಡೆ ಹಳಸಂತ ಕುತಂತ್ರನಾ ಮಾಡಿದರೆ तो एक लोकसभा में हमने अपनी एनालिसिस शुरू की ಆದ್ರಿಂದ ನಾವು ಒಂದು ಲೋಕಸಭಾ ಕ್ಷೇತ್ರದಿಂದ ನಮ್ಮ ವಿಶ್ಲೇಷಣೆಯನ್ನು ನಾವು ಪ್ರಾರಂಭ ಮಾಡಿದೆ ಬೆಂಗಳೂರು ಸೆಂಟ್ರಲ್ ಕಿ ಲೋಕಸಭಾ ಮತ್ತು उसमें हमने एक विधानसभा चुनी ಮಹಾದೇವಪುರ ಬೆಂಗಳೂರು ಕೇಂದ್ರ ಬೆಂಗಳೂರು ಸೆಂಟ್ರಲ್ನ ಲೋಕಸಭೆ ಕ್ಷೇತ್ರದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರವಾದಂತ ಮಹಾದೇವಪುರ ಕ್ಷೇತ್ರದ ಫಲಿತಾಂಶನ ನಾವು ವಿಶ್ಲೇಷಣೆ ಮಾಡಿದೆ और आपने मेरा कल प्रेस कॉन्फ्रेंस देखा होगा उसमें हमने 100% सेंट सेंट साबित कर दिया है कि इलेक्शन कमीशन और बीजेपी ने मिलकर आपसे कर्नाटका से, से लोकसभा चुराई है। चुनाव नहीं पत्रिकागोषिय नोडिब ना आ पत्रिकागोष नूर साबीत चुनाव आयोगा मत्ते बीजेपी कोण्डु सरकारी चुनाव मोस न महादेवापुरा में साढ़े छह लाख वोट हैं असेंबली में ಮಹದೇವಪುರ ಮತಕ್ಷೇತ್ರದಲ್ಲಿ ಆರೂವರೆ ಲಕ್ಷ ಮತಗಳಿವೆ ಔರ್ ಉಸ್ಮೆಸೆ ಏಕ್ ಲಾಖ ದೋಸೋ ಪಚಾಸ್ ವೋಟ್ ಚೋರಿ ಚೋರಿಯ ಅದರಲ್ಲಿ ಒಂದು ಲಕ್ಷ ಇನ್ನೂರ ಐವತ್ತು ಮತಗಳನ್ನ ಇವತ್ತು ಮತಗಳ್ಳತನ ಆಗಿದೆ ಅಂತ ಹೇಳಿ ಘಂಟಾ ಘೋಷವಾಗಿ ಹೇಳ್ತೀನಿ ಏಕ್ ವೋಟ್ ಛೆಕ್ ಚೋರಿ ಕಿಯ ಅದರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಮಾಡಿದಾರೆ ಅಂತ ಹೇಳಿ ತರೀಕೆ ಚೋರಿ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡುಪ್ಲಿಕೇಟ್ ವೋಟರ್ ವೋಟರ್ ಅನೇಕ ಬಾರ್ ವೋಟಿಂಗ್ ಕರ್ರೆ ದ್ವಿಪ್ರತಿಯ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತ ಪಟ್ಟಿಯಲ್ಲಿ ಬರ್ತಾರೆ

ಅವರ ವಿಳಾಸ ಸಿಗದೇ ಇದ್ದಂತ ಅವರು ಈ ಪಟ್ಟಿಗಳಲ್ಲಿ ಚಾಲಿಸೋಟ್ ಹತ್ತತ್ರ ನಲವತ್ತು ಸಾವಿರ ಈ ರೀತಿಯಾಗಿ ವಿಳಾಸ ಸಿಗದೆ ಮತದಾರರು ನಾವು ಗುರುತಿಸಿದ್ದೇವೆ ಬಲ್ಕ್ ವೋಟರ್ ಅಡ್ರೆಸ್ ಮೇ ಒಂದೇ ವಿಳಾಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ನೋಂದಣಿ ಆಗಿರ್ತಕ್ಕಂಥದ್ದನ್ನ ನಾವು ಗುರುತಿದ್ದೇವೆ ಏಕ ಬೆಡ್ರೂಮ್ ಕಾಘರ್ ಚಾಲೀಸ್ ಪಚಾಸ್ ಲ ಒಂದೇ ಒಂದು ಕೊಠಡಿಯ ಮನೆ ಇದೆ ಆ ಒಂದು ಕೊಠಡಿಯ ಮನೆಯಲ್ಲಿ ನಲವತ್ತು ಐವತ್ತು ಎಂಬತ್ತು ಜನ ವಾಸ ಇದಾರೆ ಅವ್ರ ಜಬ್ಕು ವಾಮ್ ಜಾ ಢೂಂಡೆ ಜಾತೇ ವಾಪೆ ಕೊಯ್ ಅಲ್ಲಿ ನಾವು ನಮ್ ಜನನ ಕಳಿಸ್ದಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಪರೀಕ್ಷೆ ಮಾಡ್ದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಗ ಯಾರು ಕೂಡ ಸಿಗ್ಲಿಲ್ಲ ಅವ್ರ ಘರ್ಕ ಮಾಲಿಕ್ ಬಿ ಜೆ ಪಿ ಕ ಲೀಡರ್ ಅಲ್ಲಿ ಯಾರಿದಾರಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿ ಜೆ ಪಿ ಪಕ್ಷದ ಒಬ್ಬ ನಾಯಕ ಇನ್ ವ್ಯಾಲಿಡ್ ಫೋಟೋಸ್ ಚಾರ್ ಹಝಾರ್ ವೋಟ್ಸ್

ನಮೂನೆ ಆರಲ್ಲಿ ಏನು ನೂತನವಾಗಿ ಮತನ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡಿದ್ದೇವೆ ಫಾರ್ಮ್ ಫಸ್ಟ್ ಟೈಮ್ ನಮೂನೆ ಆರ್ ಏನಿರುತ್ತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತದಾನ ಮಾಡೋರ್ಗೋಸ್ಕರ ಮೀಸಲು ಮಾಡಿರ್ತಕ್ಕಂಥ ನಮೂನೆ ನಬ್ಬೆ ಸಾಲ್ ಕಿಸಿಗೆ ಲ ಇಕ್ಯಾಸಿ ಸಾಲ ಮೂವತ್ನಾಲ್ಕು ಸಾವಿರ ಈ ರೀತಿಯಾದಂತಹ ಜನ ಇದಾರೆ ಯಾರು ವಯಸ್ಸು ತೊಂಬತ್ತೈದು ವರ್ಷ ಆಗಿದೆ ತೊಂಬತ್ತು ವರ್ಷ ಆಗಿದೆ ಎಂಬತ್ತೈದು ವರ್ಷ ಆಗಿದೆ ಈ ರೀತಿಯಾದಂತಹ ಮೂವತ್ ಸಾವಿರ ಜನ ಅಲ್ಲಿದ್ದಾರೆ ಪ್ರಕಾರ ಲಾಕ್ ಎಲೆಕ್ಷನ್ ಕಮಿಷನ್ ಬಿಜೆಪಿ ನೆ ಚೋರಿ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಳ್ತನ ಮಾಡತಕ್ಕಂಥದ್ದು ನಾವು ನೋಡಿದ್ದೇವೆ ಡೂಪ್ಲಿಕೇಟ್ ವೋಟರ್ಸ್ ಮೇಲೆ एक व्यक्ति कर्नाटक में वोट देता है उसके बाद उत्तर प्रदेश में वोट देता है नकली मतदार पट्टी नाव नोड़ नकल माडू वोबे मतदार कर्नाटक राज्य मत आगने महाराष्ट्र दल मत आगने यूपी राज्य दल मत आने का अधिकार उसको बेंगलुरु में है लखनऊ में है वाराणसी में है ಅಲ ಅಲಾಗೋಟ್ ಮತದಾನ ಮಾಡಂತಹ ಹಕ್ಕು ಈ ವ್ಯಕ್ತಿಗೆ ಬೆಂಗಳೂರಿನಲ್ಲಿದೆ ಲಖನೌ ನಲ್ಲಿ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡಂತಹ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ ಮುಂಚೆ ಎಲೆಕ್ಷನ್ ಕಮಿಷನ್ ಆಫಿಡೇವಿಟ್ ಇವತ್ತು ಚುನಾವಣೆ ಆಯೋಗ ಪ್ರಮಾಣ ಪತ್ರ ಕೇಳ್ತಾ है वोट लेना दे, दे, है और ನನಗೆ ಕೇಳ್ತಾ ಇದ್ದಾರೆ ನಿಮ್ಮ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ મેને પાર્લામેન્ટ کے سامنے پارلیمنٹ کے اندر oath لیا ہے ನಾನು ಈ ಸಂವಿಧಾನಕ್ಕೆ کے سامنے oath لیا ہے اس پر ہاتھ ڈال کے oath لیا ہے اس پہ ہاتھ ڈال کر oath لیا ہے ನಾನು ಸಂಸದ್ భవనದಲ್ಲಿ ಪ್ರತಿಜ್ಞೆ ಮಾಡಿದಿನಿ ಸಂಸద్ನಲ್ಲಿ ಪ್ರತಿಜ್ಞೆ ಮಾಡಿದಿನಿ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡಿದಿನಿ ನಾನು ನುಡಿಯಂತದ್ದೆಲ್ಲ ಸತ್ಯಂತ ಪ್ರತಿಜ್ಞೆ ಮಾಡ್ತೇನೆ اور આજ जब हिंदुस्तान की जनता हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया इवतु नम्मा ದೇಶದ ప్రజಗಳು ನಮ್ಮ ಒಂದು ಪತ್ರಿಕಾ ಗೋಷ್ಟಿ ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್ಸೈಟ್ ಮಧ್ಯಪ್ರದೇಶ ರಾಜಸ್ಥಾನ್ ಬಿಹಾರ کے ویب سائٹ بند کر دیے ہیں ಇವತ್ತು ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರದ ಚುನಾವಣೆ ವೆಬ್ಸೈಟ್ ಬಂದ್ ಮಾಡಿದ್ದಾರೆ ಕ್ಯೂಕಿ ಅಗರ್ ಜನತಾ ಇಸಿ ಡೇಟಾ ಸವಾಲ್ ಶುರು ಉನ್ಕಾ ಪೂರಾ ಢಾಚಾ ಕಲಾಪ್ಸ್ ಯಾಕಂತಂದ್ರೆ ಅವ್ರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ಪ್ರಜೆಗಳು ಈ ಒಂದು ವಿಷಯನ ಕೇಳಿಕೊಂಡು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನ್ ನಡೀತಾ ಇದೆ ಆ ನಾಟಕ ಮುಗ್ದೋಗುತ್ತೇನೆ ಭಯ ಇವತ್ತು ಅವ್ರಿಗೆ ಬಂದಿದೆ ಮಹಾ ಸ್ಟೇಟ್ ಗ್ಯಾರಂಟಿ ಕಹ ರಾ ಹಿ ಮಾಂಗ ಪೂರಿ ದೇಶಿಕ್ ವೋಟರ್ ನಾನು ಈ ವೇದಿಕೆ ಮುಖಾಂತರವಾಗಿ ಚುನಾವಣೆ ಆಯೋಗ ಮನವಿ ಏನಂತಂದ್ರೆ ಈ ದೇಶದಲ್ಲಿರ್ತಕ್ಕಂತ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತೇಳಿ ವಿಡಿಯೋಗ್ರಾಫಿ ರೆಕಾರ್ಡ್ಸ್ ಇವತ್ತೇನು ನೀವು रिकॉर्डिंग ಮಾಡ್ತೀರಾ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡಿದಂತ ಮಾಹಿತಿ ನಮಗೆ ಕೊಡಿ ಅಂತ ಹೇಳಿ اور اگر یہ ہمیں دیں گے تو ہم یہ ثابت کر لیں گے کہ सिर्फ एक सीट نہیں چوری ہوئی ہے ಇವತ್ತಿನ ಮಾಹಿತಿ ನಮಗೆ ಕೊಟ್ರೆ ನಾವು ಸಾಬೀತ್ ಮಾಡಿ ತೋರಿಸ್ತೀವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟಿನ ಕಳ್ತನ ಆಗಿದೆ ಅಂತ ಹೇಳಿ اور صرف ಕರ್ನಾಟಕ میں ಕರ್ನಾಟಕ میں نہیں چوری ہوئی ہے پورے ہندوستان میں सीटें चोरी हुई हैं ಈ ಕಳತನ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳತನ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಎಲೆಕ್ಷನ್ ಕಮಿಷನ್ ಸಂವಿಧಾನಕ್ಕೆ ಕಾಮ ಕರ್ತಾ ಇದೆ ಇವತ್ತು ಎಲೆಕ್ಷನ್ ಇವತ್ತು ಚುನಾವಣೆ ಆಯೋಗ ಏನಿದೆ ಬಿಜೆಪಿ ಅವರ ಪರವಾಗಿ ನಿಂತಿದೆ ಎಲೆಕ್ಷನ್ ಕಮಿಷನ್ ಏನಿದೆ ಇವತ್ತು ಸಂವಿಧಾನದ ವಿರುದ್ಧವಾಗಿ ಇವತ್ತು ನಡ್ಕೋತಾ ಇದೆ ಕರ್ನಾಟಕ ಮೇಲೆ सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहां चोरी हुई हैं इवतु कर्नाटक दली नावु ओन्दु क्षेत्रना ಪರಿಶೀಲನೆ ಮಾಡಿ ಆ ಕ್ಷೇತ್ರದಲ್ಲಿ ಆದಂತ ಕಳ್ತಾನಾನಾ ನಾವು ಸಾಬೀತ್ ಮಾಡಿದೀವಿ ನೂರಕ್ಕೆ ನೂರ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯದ ಅಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲwaar ಉದಾಹರಣೆ ನಿಮಗೆ ಸಿಗುತ್ತೆ ಅಂತ ಹೇಳಿ ಜೋ Конституशन का फाउन्डेशनल आइडिया है वन मैन वन वोट ಎಲೆಕ್ಷನ್ ಕಮಿಷನ್ ಆಕ್ರಮ ಸಂವಿಧಾನದ ಮೂಲ ಧ್ಯೇಯ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಮತ ಅನ್ನ ಚುನಾವಣೆ ಆಯೋಗದ ಅಧಿಕಾರಿಗಳು ಅವರಲ್ಲಿರತಕ್ಕಂಥ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ಅದ್ರ ಮೇಲೆ ಹಲ್ಲೆ ಮಾಡಿ हिंदुस्तान हिंदुस्तान के गरीब जनता पर आक्रमण कर रहे हैं कर्नाटक राज्य भारत देश रा बड़ा जनर मेले आक्रमण मारता इधर है और मैं उनसे कहना चाहता हूं अगर आप सोच रहे हो कि आप इस पर आक्रमण करके बचोगे तो फिर से सोचो नान और एलू कूड़ा स्पष्ट वाते बैसते संविधान मेले प्रहार माड़ी यशस्वी आगती मत आलोचना मारबे कोनंत एक वार्निंग ನಿಮಗೆ ಕೊಡ್ತೀನಿ ಟೈಮ್ ಲಗೇಗ ಮಗರ್ ہم આપકો پکڑೆಂಗೇ ಸಮಯ ಆ ಬರುತ್ತೆ ಆದ್ರೆ ನಿಮಗೆ ತಕ್ಕದಂತ ಪಾಟನ ಕಲ್ಸ್ತೀವಿ ಏಕ್ ಏಕ್ ಕರ್ಕೆ پکڑೆಂಗೇ ಒಪ್ಪurna ಉಡ್ಕಿ ನಿಮಗೆ ಪಾಟ ಕಲ್ಸ್ತೀವಿ ಮೇರಿ baat yaad rakhna देश जनता उड़क को क्योंकि आप अगर इस पर हमला करोगे तो हम आप पर हमला करेंगे ई पवित्र संविधान मेल हल्ले मे नेर ना निम्ल हल्ले मातीव निम्म गुरी मातीव ये हिंदुस्तान की आवाज है ये पवित्रवाद ग्रंथ ई देश ध्वनि याद रखिए नरेंद्र मोदी 25 सीट की मार्जिन से प्रधानमंत्री हैं। ತಾವು ನೆನಪಿಟ್ಕೋಬೇಕು ನರೇಂದ್ರ ಮೋದಿ ಅವರು ಕೇವಲ ಇಪ್ಪತ್ತೈದು ಸೀಟುಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಖಾದಿ ಚೋರಿ ಹೂಯ ಒಂದು ಸೀಟ್ ನಾವು ಸಾಬೀತ್ ಮಾಡಿ ತೋರಿಸಿದೀವಿ ಕಳ್ತಾನೆ ಆಗಿದೆ ಆ ಸೀಟ್ ಅಲ್ಲಿ ಅಂತೇಳಿ ಪಚ್ಚೀಸ್ ಸೀಟ್ ಓ ಹಜಾರ್ ಹಸಾರ್ ಜೀತೆ ಇಪ್ಪತ್ತೈದು ಸ್ಥಾನಗಳನ್ನ ಅವರು ಮೂವತ್ನಾಲ್ಕು ಸಾವಿರಕ್ಕಿಂತ ಕಡಿಮೆ ಹಂತದಲ್ಲಿ ಇವತ್ತು ಜಯ ಸಾಧಿಸಿರೋದನ್ನ ನಾವು ನೋಡಿದೀವಿ ಅಗರ್ ಹಮೇ ಎಲೆಕ್ಟ್ರಾನಿಕ್ ಡೇಟಾ ಮಿಲ್ ಜಾಯ್ ಹಮ್ ಸಾಬೀತ್ ಕರ್ದೆಂಗೆ ಕಿ ಹಿಂದೂಸ್ತಾನ್ ಕ ಪ್ರಧಾನ ಮಂತ್ರಿ ಚೋರಿ ಕರ್ಕೆ ಪ್ರಧಾನ ಮಂತ್ರಿ ಬನಾ ಇವತ್ತು ನಮಗೆ ಸರಿಯಾದಂತ ಮಾಹಿತಿ ಕೊಟ್ರೆ ನಾವು ಸಾಕ್ಷಿಯಾಗಿ ತೋರಿಸ್ತೀವಿ ಈ ದೇಶದ ಪ್ರಧಾನ ಮಂತ್ರಿ ಕಳ್ತಾನ ಮಾಡಿ ಪ್ರಧಾನ ಮಂತ್ರಿ ಆಗಿರ್ತಕ್ಕಂಥ ಸವಾಲ್ ಪೂಚನಾ ಚಾಹಿಯೇ ಕಿ ಎಲೆಕ್ಷನ್ ಕಮಿಷನ್ ಎಲೆಕ್ಟ್ರಾನಿಕ್ ಡೇಟಾ ವಿಡಿಯೋಗ್ರಾಫಿ ಕ್ಯೂ ನೀವು ಪ್ರಶ್ನೆ ಮಾಡಬೇಕಾಗಿದೆ ಚುನಾವಣೆ ಆಯೋಗ ಡಿಜಿಟಲ್ ರೆಕಾರ್ಡ್ ನ ಮತ್ತೆ ರೆಕಾರ್ಡಿಂಗ್ಗಳನ್ನ ವಿಡಿಯೋ ರೆಕಾರ್ಡಿಂಗ್ ನ ಯಾಕೆ ಕೊಡ್ತಾ ಇಲ್ಲ ಅಂತೇಳಿ ಮೀಡರ್ ಆಫ್ ಆಪೋಸಿಷನ್ ಹಗ್ರ ಮೇಲ ನೀವು ನಾನು ವಿರೋಧ ಪಕ್ಷದ ನಾಯಕನಾಗಿರ್ಬೋದು ಅದ್ರೆ ನಾನು ಒಪ್ಪಂಟಿಗನಾಗಿ ಮಾತಾಡ್ತಾ ಇಲ್ಲ હિન્દುಸ್ತಾನ್ ಕಿ ಸಾರಿ ಕಿ ಸಾರಿ ರಾಜನೀತಿಕ ಆಪೋಸಿಷನ್ ಕಿ ಪಾರ್ಟੀਆਂ ಯೆ ಸವಾಲ್ ಪೂಚ್ ರೀ ಹೈ ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದಾರೆ ಔರ್ ಎಲೆಕ್ಷನ್ ಕಮಿಷನ್ ಕೋ ಏಕ್দম ಯೆ ಡೇಟಾ ಹಮಾರೆ ಹವಾಲೆ ಕರ್ ದೇನಾ ಚಹಿಯೇ ಅದೇ ರೀತಿಯಲ್ಲಿ ಚುನಾವಣಾ ಆಯೋಗ ಈ ಕೂಡ್ಲೇನೆ ಈ ಎಲ್ಲ ಮಾಹಿತಿಗಳನ್ನು ಬಹಿರಂಗಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ್ ಮೇ ಜೋ ಹಮ್ನೆ ಡೇಟಾ نکಾಲಾ ಹೈ ಕ್ರೈಮ್ ಕಾ ಎವಿಡೆನ್ಸ್ ಕರ್ನಾಟಕ ರಾಜ್ಯದಲ್ಲಿ ನಾವು ತೆಗೆದಿರ್ತಕ್ಕಂಥ ಮಾಹಿತಿ ಒಂದು ದೊಡ್ಡ ಕುತಂತ್ರದ ಸಾಕ್ಷಿಯ ಗುಡ್ಡ ಆಗ ನಿಂತಿದೆ ಡೇಟಾ ಆರ್ ತಿಂಗಳ ಕಾಲಾವಧಿ ಆಗಿದೆ ನಮ್ಗೆ ಮಾಹಿತಿನೆಲ್ಲ ಸಂಗ್ರಹ ಮಾಡದ ಬಡ ಕಾಗದ ಕಾಗದಗಳ ಪತ್ರಗಳ ಇವತ್ತು ನಾವು ಪರಿಶೀಲನೆ ಫೋಟೋ ಏಕೋಕೋ लाखों फोटो के सामने कंपेयर किया है ओंद भावचित्रना लक्षांतर भावचित्रಗಳ ಜೊತೆಗೆ ಹೋಲಿಕೆ ಮಾಡಿದ್ದೇವೆ ನಾವು દરેક નામ ಕೊチェック किया है प्रतिೊಂದು ಹೆಸರು ನಾವು ಪರಿಶೀಲನೆ ಮಾಡಿದ್ದೇವೆ और हम इस हम मानते हैं कि हिंदुस्तान का पूरा का पूरा जो डेटा है इलेक्शन का डेटा है वो एविडेंस है इवತ್ತು ನಾವು ಹೇಳ್ತೀವಿ ಭಾರತ ದೇಶದಲ್ಲಿ ನಡೆದಿರತಕ್ಕಂತ ಚುನಾವಣೆಗಳಲ್ಲಿ ಇರತಕ್ಕಂತ ಮತಪಟ್ಟಿಗಳು ಇದಕ್ಕೆ ಸಾಕ್ಷಿಯಾಗಿವೆ ಪ್ರತಿಯೊಂದು ಇವತ್ತು ಕಳ್ಳಗೇ ಸರ್ ಅವರು उसको किसी ने डिस्ट्रॉय किया तो वो एविडेंस को डिस्ट्रॉय कर रहा है इवತ್ತು ನಾವು ಯಾರ್ನೇ ಪ್ರಶ್ನೆ ಮಾಡಿದ್ರೂ ಕೂಡ ಅವರು ಈ ಸಾಕ್ಷಿ ನಾಶ ಮಾಡುವಂತ కుటంత్రದಲ್ಲಿದ್ದಾರೆ ಅವರು उस क्राइम को आगे बढ़ा रहा है ಈ ರೀತಿಯಾದಂತ కుటంత్రాన ఈ తప్పుಗಳನ್ನ ಅವರು ಮುಂದುವರಿಸತಾನೆ ಹೋಗ್ತಾ ಇದ್ದಾರೆ اور ইলেকશન కమిషన్ కో لوگوں کو ایک اور بات মানنی ہوگی سمجھنا ہوگا ಇವತ್ತು ইলেকશન ಚುನಾವಣے ಆಯೋಗದವರು ಜನರತ್ರಿಂದ ಕೇಳಂತ ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡಬೇಕಾಗ್ತದೆ ಹಮೆ ಏಕ್ ಸೀಟ್ ಕಿ ಸಚ್ಚಾಯಿ ನಿಕಾಲ್ನೆ ಕೆಲೇ ಛೇ ಮಹಿನೆ ಲಗೆ ನಮಗೆ ಒಂದು ಸೀಟಿನ ವಾಸ್ತವಾಂಶ ತೆಗೆರೆಷ್ಟರಲ್ಲಿ ಆರು ತಿಂಗಳಿನ ಕಾಲಾವಧಿ ಬೇಕಾಗಿತ್ತು ಮಗರ್ ಅಗರ್ ಆಪ್ನೆ ಹಮೆ ಡೇಟಾ ನೈ ದಿಯಾ ತೊ ಹಮ್ ಯೇ ಕಾಮ್ ಏಕ್ ನೈ ದಸ್ ಪಂದ್ರ ಬೀಸ್ ಪಚ್ಚೀಸ್ ಸೀಟೆ ಮೇ ಬಿ ಕಟ್ ಸಕ್ತೆ ನೀವೇನಾದ್ರೂ ನಮ್ಗೆ ಈ ಮಾಹಿತಿನ ಕೊಟ್ಟಿಲ್ಲ ಅಂದ್ರೆ ನೇರವಾಗಿ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ಒಂದು ಕ್ಷೇತ್ರ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಇದೆ ಬಗ್ಗೆ ಯಾವುದೇ ಕಾರಣಕ್ಕೂ ಬಚ್ಚಿಡಕಾಗ ಮುಚ್ಚಿಡಕಾಗಲ್ಲುಪ ನೀವು ಸುಮ್ನೆ ಕೂಡ ಇರಕ್ ಸಾಧ್ಯವಿಲ್ಲ ಏಕ್ ದಿನ ನೋಪಿಷನ್ ಕಾನ್ನ ಪಡೆಗ ಒಂದಲ್ಲ ಒಂದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತೆ ಅಂತ ಹೇಳ್ತೀನಿ ಸಂದರ್ಭದಲ್ಲಿ ಎಲೆಕ್ಷನ್ ಕಮಿಷನರ್ ಅಚ್ಚಿ ಆಯೋಗದ ಪ್ರತಿಯೊಬ್ಬ ಅಧಿಕಾರಿಗೆ ಅವರ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಲೋಕಸಭಾ ಚೋರಿ ಇಲ್ಲಿ ಒಂದು ಚುನಾವಣೆಯ ಫಲಿತಾಂಶನ ಕಳತನ ಮಾಡಿದಂತಾಗಿದೆ ಕ್ರಿಮಿನಲ್ ಆಕ್ಟ್ ಕರ್ನಾಟಕ ಜನತಾ ಖಿಲಾಫ್ ಕ್ರಿಮಿನಲ್ ಆಕ್ಟ್ ಇದು ಕರ್ನಾಟಕ ರಾಜ್ಯದ ಜನತೆಯ ವಿರುದ್ಧವಾಗಿ ಇದೊಂದು ದೊಡ್ಡ ಅಪರಾಧವಾಗಿ ನಿಂತಿದೆ ಅಪರಾಧ ಮಾಡಿದರೆ ಇವತ್ತು ಕರ್ನಾಟಕ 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 ರಾಜ್ಯ ಸರ್ಕಾರ ಈ ಒಂದು ಅಪರಾಧದ ವಿರುದ್ಧವಾಗಿ ತನಿಖೆ ನಡೆಸಬೇಕು ಜನಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಕಮಿಷನ್ ಆಫೀಸರ್ ಜನ ಹೋಗೋ ಸವಾಲಿಗಳಿದ್ದಾರೆ ಸೇರ್ಕೊಂಡು ಐದು ಸಾವಿರ ಮತಗಳನ್ನ ಇವತ್ತು ಮತದಾರರ ಪಟ್ಟಿಗೆ ಸೇರಿಸಿದ್ದಾರೆ ಅವರೆಲ್ಲರನ್ನು ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ಸಚ್ಚೈ ನಿಕಾಲಿ ಚಾ ಮತ್ತೆ ಮಹಾದೇವಪುರ ಚುನಾವಣೆಯಲ್ಲಿ ನಡೆದಂತ ವಾಸ್ತವಾಂಶನ ಹೊರಗೆ ತೆಗಿಬೇಕಾಗಿದೆ मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए में कूड़ा मनस्पूर्वक धन्यवाद बैसते कांग्रेस पक्षकर्तव क्या तमाम रक्तगतवा रक्त, रक्त संविधान तमेल आपको याद होगा हो कि कर्नाटक की सरकार चोरी की गई थी ई हिंदे कर्नाटक राज्य सरकार कलतना पैसा देकर चोरी की गई थी हण को सरकार कलता आयु और मैं आपसे अब कह रहा हूं परसेंट सबूत के साथ कि लोकसभा में भी आपसे चोरी की गई है ना मतलब नूर, नूर विश्वास ಸಾಕ್ಷಿ ಆಧಾರ ಜೊತೆ ಹೇಳ್ತಾ ಇದ್ದೀನಿ ಲೋಕಸಭೆಯ ಚುನಾವಣೆ ಕೂಡ ಕಲ್ತಾನಾಗಿದೆ ಬಿಜೆಪಿ ಬಿಜೆಪಿ ಅವರ ತತ್ವ ಸಿದ್ಧಾಂತ ಈ ಸಂವಿಧಾನದ ವಿರೋಧವಾಗಿದೆ ಗರೀಬ್ ಲೋಕೋ ಕಿಸ ಇವತ್ತು ಈ ಸಂವಿಧಾನ ಈ ದೇಶದಲ್ಲಿರ್ತಕ್ಕಂಥ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ರಕ್ಷಣೆಗೆ ಈ ಒಂದು ಪವಿತ್ರ ಪುಸ್ತಕ ಮಾತ್ರ ಹರ್ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತೀ ರಕ್ಷಾಕ ಮತ್ತೆ ಪ್ರತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನು ಮಾಡಬೇಕು ಅಂತ ಮನವಿ ಮಾಡುತ್ತೆ ಹಿಂದೂಸ್ತಾನ ಸಾರಿ ಎಲೆಕ್ಟ್ರಾನಿಕ್ ವೋಟರ್ ಪಿಚಲೆ ದಿನಿ ಚಾ ಚುನಾವಣೆ ಆಯೋಗ ಇವತ್ತು ಈ ದೇಶದಲ್ಲಿ ನಡೆದ ಹತ್ತು ವರ್ಷದ ಚುನಾವಣೆಗಳ ಮತದಾರ